ಇರಗಪ್ಪನಹಳ್ಳಿ ದೇವಗನಹಳ್ಳಿ ಪಂಚಾಯತಿಗೆ ಸೇರಿರ್ತಕ್ಕಂಥವನು ನಾನು. ಇವತ್ತು ಒಂದು ಸಾದಲಿ ಬಿ ಎಸ್ ಎಸ್ Sadali V S S ಬ್ಯಾಂಕ್ಗೆ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಕ ಅಭ್ಯರ್ಥಿಗಳು ಉಮೇದುವಾರಿಕೆಯನ್ನು ಚುನಾವಣೆ ನಡೆದಿದ್ದು, ಇವತ್ತು ಹನ್ನೆರಡು ಜನ ನಿರ್ದೇಶಕರಲ್ಲಿ ಹತ್ತು ಜನ ನಮ್ಮ ಜೆ ಡಿ ಎಸ್ ಪಾರ್ಟಿಯಿಂದ ಗೆದ್ದಿರೋದಕ್ಕೆ ನಮ್ಮೆಲ್ಲರಿಗೂ ಎರಡು ಪಂಚಾಯತಿಯಿಂದ ತುಂಬ ಸಂತೋಷದ ವಿಚ ವಿಷಯ ಅಂತ ಹೇಳ್ತಾ, ಈ ಒಂದು ಕೈ ಬಲಪಡಬೇಕಾದ್ರೆ ನಮ್ಮ ಕ್ಷೇತ್ರದ ಜನಪ್ರಿಯ ರವಿಕುಮಾರ್ ಅಣ್ಣ ಅವ್ರನ್ನ ಕೈ ಬಲಪಡಿಸುತ್ತಾ ಮುಂದಿನ ದಿನಗಳಲ್ಲಿ ಈ ಒಂದು ಜೆ ಡಿ ಎಸ್ ಕ್ಷೇತ್ರದ ನಮ್ಮ ಏನು ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ನಿದರ್ಶನ ಮುಂದೆ ಬರ್ತಕ್ಕಂಥ ನಮ್ಮ ಪಂಚಾಯತಿ ದೇವಗನಹಳ್ಳಿ ಮತ್ತು ಸಾದಲಿ ಪಂಚಾಯತಿಗೆ ಶುಭ ಸಂಕೇತ ಅಂತ ತಿಳಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಒಂದು ನಾನು ಮನವಿ ಮಾಡ್ತಾ ಇದ್ದೀನಿ. ಸಂಘದ ನಿರ್ದೇಶಕರಾಗಿದ್ದು, ಅಧ್ಯಕ್ಷರಾಗಿದ್ದು ನಾನು ಇವತ್ತು ಈ ಒಂದು ಹೊಸದಾಗಿ ಹತ್ತು ಜನ ಆಯ್ಕೆ ಆಗಿದ್ದು, ನಮ್ಮ ಒಂದು ಎರಡು ಪಂಚಾಯತಿಯಿಂದ ಸೇರ್ತಕ್ಕಂಥ ರೈತ ಬಾಂಧವರಿಗೆ ಸುಮಾರು ಜಮೀನು ಮುಖಾಂತರ ಅವರು ಅರ್ಜಿ ಸಾಲ ಕೊಡೋದೆಲ್ಲ ನಿರ್ದ- ಈಗಾಗಲೇ ಕೊ- ಕೊಟ್ಟು ತೋರಿಸಿದ್ದೀವಿ. ಈಗಲೂ ಕೂಡ ಹಿಂದಿನ ಕಮಿಟಿ ಯಾವ ಥರ ಇತ್ತು ಅದಕ್ಕನ್ನು ಇನ್ನೂ ಮೇಲ್ದರ್ಜೆಯಲ್ಲಿ ಮೇಲೆ ತೆಗೆದುಕೊಂಡು ಹೋಗಿ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಉನ್ನತ ಸ್ಥಾನವನ್ನು ತೋರಿಸಬೇಕು ಅಂತ ನಾವು ನಮ್ಮೆಲ್ಲರನ್ನ ಚುನಾಯಿತ ಅಭ್ಯರ್ಥಿಗಳನ್ನು ಮನವಿ ಮಾಡಿಕೊಳ್ತಾ ಇದ್ದೀನಿ.
ನಾಯಕರು ಬಂದಿದ್ದಾರೆ. ಅವರೆಲ್ಲ ಈ ಒಂದು ಸ್ವಾಭಿಮಾನವನ್ನು ಸ್ವ ಬದಿಗೊತ್ತಿ ನಾವಿವತ್ತು ಅವ್ರಿಗೆ ಓಟ್ ಹಾಕೋದೊಂದು ಪರಿಸ್ಥಿತಿ ನಾವಿಲ್ಲ. ನಾವೆಲ್ಲ ಸ್ವಾಭಿಮಾನಿಗಳು. ನಾವೆಲ್ಲ ಎಲ್ಲ ತಾಲೂಕಿನ ಒಂದು ಜೆ ಡಿ ಎಸ್ ಕಾರ್ಯಕರ್ತರು ಇವತ್ತು ಈ ದಿನ ನಾವೆಲ್ಲರೂ ಮುಂದೆ ಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟನೇ ಚುನಾವಣೆ ಸಹ ನಮ್ಮ ರವೀಣ್ಣವರು ಅತ್ಯಧಿಕ ಮತಗಳಿಂದ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತೇಳಿ ನಾವಿವತ್ತು ಶಪಥ ಮಾಡ್ತಾ ಇದ್ದೀವಿ. ಊರಿಗೆ ಹೋದಂತ ನಾವು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಸಹಕಾರ ಸಂಘದಿಂದ ಸುಮಾರು ಇವತ್ತಿನ ದಿವಸ ಏನು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮ ಸಾದಲಿ ಪಂಚಾಯಿತಿ ಹಾಗೂ ದೇವಗಾನಪಳ್ಳಿ ಪಂಚಾಯಿತಿಯಿಂದ ನಾವು ಏನು ಹನ್ನೆರಡು ಜನ ಅಭ್ಯರ್ಥಿಗಳು ನಿಂತಿದ್ವೋ, ಅದರ ಪರವಾಗಿ ಹತ್ತು ಜನ ಇವತ್ತು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಂದ ನಾವು ಹತ್ತು ಜನ ಜೈಬೇರಿ ಆಗಿದ್ದೀವಿ. ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಹಿರಿಯ ಮುಖಂಡರಾದ ನಮ್ಮ ನರಸಿಂಹರೆಡ್ಡಿಯವರು ಹಾಗೂ ನಮ್ಮ ಅಶ್ವಥ್ ನಾರಾಯಣ ರೆಡ್ಡಿಯವರು ಹಾಗೂ ಆವಲ್ ರೆಡ್ಡಿಯವರು, ತ್ಯಾಗರಾಜ ಅಣ್ಣನವರು, ಇವರೆಲ್ಲರೂ ಸೇರಿ ನಮ್ಮ ಕಾರ್ಯಕರ್ತರು ಇವತ್ತೇನು ಪ್ರತಿಯೊಂದು ಹಂತದಲ್ಲೂ ಸಹ ಹಿರಿಯರು ಹಿರಿಯರು ಎಲ್ಲರೂ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಬಿ ಎನ್ ರವಿಕುಮಾರ ನೇತೃತ್ವದಲ್ಲಿ ನಾವು ಹನ್ನೆರಡು ಜನದ ಜೊತೆ ಹತ್ತು ಜನ ಜೈಬೇರಿ ಬಾರಿಸಿದ್ದೀವಿ. ಅದರಿಂದ ನಾವು ಮುಂದೆ ಈ ಸಹಕಾರ ಸಂಘ ಉತ್ತಮ ಮಟ್ಟದಲ್ಲಿ ತಗೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಲೀಡರ್ಸ್ಗೂ ನನಗೆ ಜನತಾದಳದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.